ಇಷ್ಟೊತ್ತಾದ್ರೂ ಮನೆಗೆ ಬರವಲ್ರು ನಮ್ಮ ಯಜಮಾನ. ಬರ್ಲಿ ಇವತ್ತ, ಬರ್ಲಿ ಬರ್ಲಿ, ಇವತ್ತೈತಿ ಮಾರಿ ಹಬ್ಬ. ತಮ್ಮರೇ, ಟೇಮ್ ಏಟಾತ್ ನೋಡ್ರಿ.
8:45 ಆತ್ರಿ ಅತ್ತಿಯರ.
ಇತ್ತೀಚೆಗೆ ನೋಡಕತ್ತೀನಿ, ಮನಿಗೆ ಬರಾಕ ಹೊತ್ತು ಗೊತ್ತು ಇರಾಕಿಲ್ಲ ನನ್ನ ಗಂಡಗ. ಒಂದು ಮುಂಜಾನೆ ಎರಡು ರೊಟ್ಟಿ ತಿಂದು ಹೋದವ, ಇನ್ನೂ ಆದ್ರೂ ಮನಿ ಬರೋವಲ್ಲ. ನಮ್ಮ ಯಜಮಾನಗ ಮನೆ ನಡಿಗೆ ಹೆಂಗ್ ಆದಿತ್ತು, ಹೊರಗ ಚಟಕ್ ಬಿದ್ದತಲ್ಲ, ಹೊರಗಿನ ಮುಸ್ತಾನ ಭೋಜನ ಕೇಳಾಕತ್ತತಿ. ಬರ್ಲಿ ಬರ್ಲಿ ಇವತ್ತ ಬರ್ಲಿ.
ಹಂಗ ಇನ್ನೊಂದು ವಿಷಯ ರೀ ಅತ್ತಿಯರ, ಮತ್ತು ನಾ ಅಂದಿನಂತೆ ಮಾವ್ರ ಮುಂದೆ ಹೇಳಕ್ ಹೋಗ್ಬೇಡ್ರಿ ನೀವು.
ಹೇಳಂಗಿಲ್ಲ ತಮ್ಮ, ಅದು ಏನ್ ವಿಷಯ ನನ್ ಮುಂದೆ ಹೇಳು.
ಅದೈತಲ್ರಿ ಅತ್ತಿಯರ, ಮಾವಾರ ಅದಾರಲ್ರಿ, ಅವರು ಊಟ ಕೊಡಾಕತ್ತಿದ್ರ ರೀ, ಎಷ್ಟು ಮಸ್ತಾಗೈತಿ ಅಡಿಗೆ. ನಮ್ಮ ಮನ್ಯಾಗೂ ಹೆಣ್ಮಕ್ಳು ಅದಾವು, ಅಡ್ಗೆ ಮಾಡಾಕ ಬರಂಗಿಲ್ಲ, ಕತ್ತಿ ತಿನ್ನಂಗಿಲ್ಲ ಆ ಊಟನ, ಹಂಗತಿ ಅಡ್ಗೆ ಮಾಡ್ತಾವ ಅಂತೇಳಿ ಬಾಯಿ ಬಂದಂಗ ಅನ್ನಕತ್ತಿದ್ರಿ ಅತ್ತಿಯರ. ನಿಮ್ಗೆ ಅಡ್ಗಿನ ಮಾಡಕ್ ಬರಂಗಿಲ್ಲ ಅಂತ್ರಿ ಅತ್ತಿಯರ.
ಅದ್ಹೆಂಗ ಮನ್ಯಾಗ ನಡಿಗಿ ಇಷ್ಟ ಆಗತ್ತೆ ಬಿಡ್ರಿ ತಮ್ಮಾರ, ಹೊಸ ರುಚಿ ಕಂಡಾರಲ್ಲ, ಹಿಂಗಾಗಿ ಮನಿ ರುಚಿನ ನೆನಪು ಹಾರಾಕತ್ತಾರ.
ಹೌದ್ರಿ ಹೌದ್ರಿ ಅತ್ತಿಯರ, ಇದು ಈಗ ಚಿಗ್ರಾಕತ್ತತ್ರಿ, ಇದನ್ನ ಈಗ ಉಗುರ್ಲೆ ಚುಟ್ ಹಾಕ್ಬಿಡ್ರಿ. ಮತ್ತೆ ಹಂಗ ಬಲ್ಕೊಂತ ಕುಂತಂದ್ರ ಮತ್ತೆ ಕೊಡ್ಲಿ ಪೆಟ್ಟು ತಗೊಂಡ್ ಹಾಕ್ಬೇಕಾಗತ್ ನೋಡ್ರಿ, ಅವಾಗ ಬಲ್ತ್ ಬಿಟ್ಟಿರ್ತತ್ರಿ ಅದು.
ಇವತ್ ನೋಡಕಂತ ತಡ್ರಿ ತಮ್ಮಾರ. ಕಾರ್ ಹುಣ್ಣಿಮ್ಯಾಗ ಎತ್ತಿಗೆ ಗುಲಾಲು ಪಲಾಲು ಬಡದು ಹೆಂಗ ಕರಿ ಹರಿತಾರ ನೋಡ್ತಿರಿಲ್ರಿ, ಹಂಗ ಇವತ್ತು ಕರಿ ಹರಿದು ಕೈ ಬಿಡ್ತೀನಿ ನನ್ನ ಗಂಡನ್ನ. ಹಂಗ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ನೋಡ್ಬಿಟ್ಟು ಹಂಗ ಹೋಗ್ಬೇಡ್ರಿ, ದಯವಿಟ್ಟು ಒಂದು ಲೈಕ್ಸ್ ಕೊಟ್ಟು ಹೋಗಿರಲ್ರಿ. ಹಂಗ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡ್ರಿ, ಮತ್ತು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ಹೇಳಿ. ಹೊಸದಾಗಿ ಯಾರ್ಯಾರು ನಮ್ಮ ಚಾನಲ್ ನೋಡಾಕತ್ತೀರಲ್ರಿ, ದಯವಿಟ್ಟು ಹಂಗ ನೋಡಕ್ ಹೋಗ್ಬ್ಯಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜುದಾಗ ಗಂಟೆ ಬಟನ್ ಇರ್ತೈತ್ರಿ, ಅದನ್ನ ಒತ್ತೋದು ಮಾತ್ರ ಮರಿಬ್ಯಾಡ್ರಿ. ಆದ್ರೂ ನನ್ಗೆ ಭಾಳ ಖುಷಿ ಅನ್ಸಕತ್ತೈತಿ, ಯಾಕಂತೇಳಿ ಹೇಳ್ತೀನಿ ಕೇಳ್ರಿ. ನಿಮ್ಮ ಪ್ರೋತ್ಸಾಹ ನನ್ಗೆ ಜಾಸ್ತಿ ಸಿಗಾಕತ್ತೈತಿ, ಹಿಂಗ ಮುಂದೆನೂ ನಿಮ್ಮ ಪ್ರೋತ್ಸಾಹ ಸಿಗ್ಲಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಚಿರಋಣಿ. ಮುಂದೆನೂ ನಿಮ್ಮ ಪಾರಕ್ಕನ್ನ ಬೆಳೆಸ್ರಿ, ಹಾರೈಸ್ರಿ ಅಂತ ನಿಮ್ಮಲ್ಲಿ ಒಂದು ಕೋರಿಕೆ.
ಜೋಬೆ, ಅಂದಾಗ ಏನ್ ಸಾರು ಮಾಡ್ಲಿ?
ಯಾವ್ದಾರ ಒಂದ್ ಸಾರು ಮಾಡಿ ಬಡಿ, ಮತ್ತ ಅದನ್ನೇನ್ ನನ್ ಕೇಳ್ತಿ?
ನೀ ಕೇಳಿದ್ರೆ ಹಂಗ್ಯಾಕ್ ಸಿಟಕ್ ಸಿಟಕ್ ಮಾಡಕತ್ತಿ? ಒಲಿ ಮ್ಯಾಗ ನೀರ್ ಕುದಿಯಾಕಿಟ್ಟಿಯಲ್ಲ, ಎದಕ್ಕಿಟ್ಟಿ ಬೇಯವ?
ನೀರ್ ಕುದಿಯಾಕತ್ತಾವ? ಕುದಿಯಾಕತ್ತಿದ್ದು ಅಂದ್ರ ಅಲ್ಲೊಂದ್ 2 ಸೇರ್ ಸಜ್ಜಿ ಇಟ್ಟಿನ್ ನೋಡು, ಹಾಕ್ ಹರ್ಗಕ್ಕ. ಮತ್ ಚಂದಾಗ ಉರಿ ಹಚ್ಚಯ್ಯವ, ಮತ್ತ ಹರಗ್ ಚಂದ ಕುದಿಲಿಕ್ಕ ಅಂದ್ರ ನಾಳೆ ಮುಂಜಾನೆ ಎದ್ದು ದನಕ್ಕ ಏನ್ ಇಡುದೇವ ಪಾಪ, ಅವು ಕೂಳಿಲ್ಲಾರ್ದ ಸಾಯ್ಬೇಕಾದಿತ್ತ ನಮ್ ನಮ್ ಜಗಳದೊಳಗ.
ಹ್ಞೂ ಆತಾಳ ಬೇ, ಹೇಳಿದ್ದ ಹೇಳ್ತಾ ಆಕಿ.
ಹೊರ ಬರ ಬಂದಾಗ ಯವ್ವ ನೆನಪ್ ಮಾಡಿ ನೆಲ್ಲುನ್ಯಾಗ ಹಾಲಿಟ್ಟು ಬರ್ರಿ ಯವ್ವ, ಇಲ್ಲ ಅಂದ್ರ ಬೆಕ್ಕು ಕುಡಿದು ಹೋಗ್ಬಿಡ್ತಾವ ನೋಡು.
ಮಲ್ಲಿ ಮಲ್ಲಿ ಮಲ್ಲಿಗೆಯ ಮಲ್ಲಿ, ಮಲ್ಲಿಗೆಯ ನಗುವವಳೇ, ಮಲ್ಲಿಗೆಯ ಸುಗಂಧ ಬೀರುವವಳೇ, ಮಲ್ಲಿಗೆಯ ಮಲ್ಲಿ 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 ಮಲ್ಲಿಗೆಯ ಮಲ್ಲಿ. ನಮ್ಮ ಪಾರಿಗೆ ಏನು ಬಂದತೇನ, ಮಕ ಅನ್ನೋದು ಗಂಟು ಹಾಕೊಂಡು ಕಿಕ್ಕುರ್ಸ್ಕೊಂಡು ನೋಡಕತ್ತಾಳ ಅನ್ನ. ಏನಿರ್ಬೇಕಪ್ಪ?
ಏನು ಹಾಡ ಜೋರ್ದಾರ ಅದಾವಲ್ಲ, ಏನೋ ಖುಷಿ ಕುಂಡ್ಯಾಗ ಹೊಕ್ಕದಂಗ ಐತಿ.
ಯಾಕ ಈಕಿ ಮಾತಿನ ದಾಟಿನ ಬ್ಯಾರೆ ಆಗೈತಿ. ಒಂದು ಸ್ವಲ್ಪ ಇದನ್ನು ನೋಡ್ಕೊಂಡು ಹ್ಯಾಂಡಲ್ ಮಾಡ್ಬೇಕು. ಹೇ, ಹಾಗೇನಿಲ್ಲಪ್ಪ, ಹಂಗೇನಿಲ್ಲ.
ಇವತ್ತು ಯಾಕೆ ಇಷ್ಟೊತ್ತು ಮಾಡಿದ್ರಿ ನೀವು ಮನಿ ಬರಾಕ?
ಹಂಗ ಅಗಸಿ ಕಟ್ಟ್ಯಾಗ ಎಲ್ಲ ಹಿರಿಯರು ಸೇರಿದ್ರ ಮಾತಾಡ್ಕೊಂತ ಕುಂತ್ರ ಹಂಗ ಲೇಟ್ ಆತಾಳ. ನಾನು ನಡಿ, ನನಗೆ ಹೊಟ್ಟೆ ಹಸ್ತತಿ, ಊಟಕ್ಕೆ ಕೊಡು ನಡಿ. ನಡಿ ಹೇಳ, ತಾಟ ಹಚ್ಚ ನಡಿ. ಹಂಗ ಕುಂತಿಯಲ್ಲ ಮಕ ಪಿಳಿ ಪಿಳಿ ನೋಡ್ಕೊಂತ. ಒಂದು ಮುಂಜಾನೆ ಅವೆರಡು ಕಟಗರಿ ಇಟ್ಟು ತಿಂದು ಹೋಗೇನು ಲೇಪಾರಿ, ಹೊಟ್ಟೆ ಹಸ್ತತಿ ನಡಿ ಹೇಳು. ಹಂಗ್ಯಾಕೆ ಮಾಡಕತ್ತಿಲ್ಲಿ? ಒಟ್ಟು ಹುಯ್ಕೊ ಅನ್ನವಲ್ಲಿ ಹೈಕೊ ಅನ್ನವಲ್ಲಿ ಗರ ಬಡ್ದಾರ ಗತೆ ಕುಂತು ಬಿಟ್ಟಿಯಲ್ಲ.
ಅಲ್ಲೇ ತಿಂದು ಬರ್ಬೇಕಿಲ್ಲ. ನನ್ ಕೈಯೇನು ಊಟನ ಕತ್ತಿ ಸತ್ಯಕರ ಮೂಸ್ ನೋಡಂಗಿಲ್ಲ. ಮತ್ ನೀ ಹೆಂಗ್ ತಿಂತಿ? ಬ್ಯಾಡ, ಅಲ್ಲೇ ತಿಂದು ಬರೋಗು.
ಇವತ್ತು ಯಾಕೆ ಹಿಂಗತಿ ಮಾತಾಡಕತ್ತಿಲ್ಲಿ ಪ್ಯಾಲಿ?
ಇವತ್ತು ಹೊಲಕ್ಕ ಏ ಸಾಲ ಬಂದಿದ್ರು ಕಳೆ ತೆಗ್ಯಾಕ?
ನಾಲ್ಕು ಮಂದಿ ಬಂದಿದ್ರು.
ಯಾರ್ಯಾರವ್ರು ದಗದಕ್ ಬಂದಾರು?
ನಿನ್ನಿಬ್ರು ಗೆಳತ್ಯಾರ, ಆಕಿ ಶಬಾನ ಅಂತೇಳಿ ಅಂತಾರಲ್ಲ, ಆಕೆ ಬೇಕಿ, ಆಕಿ ಮಲ್ಲಿ ಬಂದಿದ್ಲು.
ಮಲ್ಲಿ ಬಂದಿದ್ಲನ? ಏನ ಆಕಿ ಹೆಸರು ಅಷ್ಟು ನುಲ್ಕೋಂತ ಹೇಳಾಕತ್ತಿ ಮಲ್ಲಿ ಹೆಸರು?
ಪಾರಿ, ನಾ ಹೆಂಗೆ ಮಾತಾಡಿದ್ರು ತಪ್ಕೊಂಡು ಹಿಡಿತಿ, ಏನು ಮಾಡಲಿ ನಾನು?
ಹಳೆ ಎಲ್ಲೇ ಕುಂತಾನ. ಈ ನನ್ನ ಗಂಡಗ ಕಿಲಾಸ್ ತಗೊಂಡ್ರ ತಪ್ಪಾಗತ್ತ, ಅವನ್ನ ಹೆಂಗಾರ ಮಾಡಿ ಒಳಗ್ ಕಳ್ಸೋಕ್ ನನ್ನ ಅಳಿಯನ. ತಮ್ಮರ ಆಗಿಲ್ಲ, ನನ್ನ ಮಗಳು ಯಾಕ ಕರಿಯಾಕತ್ತಿದ್ಲು? ಹೋರ್ ತಮ್ಮರ ಒಂದಿಟ್ಟ ಎದಕ್ಕನ ಕೇಳೋರಿ.
ನನಗೆ ಕೇಳಿಸ್ಲಿಲ್ಲಲ್ರಿ ಅತ್ತಿಯಾರ ಆಕಿ ಕರೆದಿದ್ದು. ಹ್ಞೂ ಆಯ್ತಾಡ್ರಿ, ಓಕೆ ನಾಡ್ರಿ. ಮಾವ, ಈಗ ನಮ್ಮ ಮಾವ ಉಣ್ಣುತ್ತಾನೆ ಬಿಸಿ ಬಿಸಿ ಕಡಬನ್ನು. ನಮ್ಮ ಅತ್ತಿ ಒಂದೊಂದಾಗಿ ತಿನ್ನಿಸುತ್ತಾಳೆ. ನನಗೆ ಯಾಕ ಒಂದಿಟ್ಟು ಸಂಶಯನ ಬಡಿಯಾಕತ್ತತಿ, ನನ್ನ ಹೆಂಡತಿ ರಾಂಗ್ ಆಗ್ಯಾಳ. ನನ್ನ ಅಳಿಯ ಸುಸುತ್ರ ಇಲ್ರಿ, ಭಾರಿ ಖತರ್ನಾಕ್ ಕಿಲಾಡಿ ಅದನ್ರಿ. ಎಲ್ಲಿ ನನ್ನ ಹೆಂಡತಿ ಕಿವಿಗೆ ಪುಂಗಿ ಊದ್ಯಾನ ಗೊತ್ತಿಲ್ಲ. ಅದಕ್ಕೆ ನನ್ನ ಹೆಂಡತಿ ಆ ಅಳಿಯ ಹೇಳಿದ್ ಕೇಳ್ಕೊಂಡು ಕುಂತು ಬಿಟ್ಟತಿ ಗುಳ್ಳೋ ಕುಂತಂಗ.
ಅಲ್ಲ, ಇದನ್ನ ಬೆಂಕಿ ಹಚ್ಚಿಟ್ಟವನ ನಾನು. ಮತ್ತು ಇದನ್ನ ನಾನು ನೋಡಿ ಮಜಾ ತಗೊಲಿಕ್ಕಂದ್ರೆ ಹೆಂಗ? ಎಲ್ಲರ ಮರಿ ನಿಂತು ನೋಡ್ಬೇಕು, ನಮ್ಮ ಅತ್ತಿ ಏನು ಮಾಡ್ತಾಳ, ನಮ್ಮ ಮಾವಗ ಹೆಂಗೆ ಹೆಂಗೆ ಕಡುಬು ತಿನ್ನಿಸ್ತಾಳ ಅಂತ ನೋಡಲೇಬೇಕು. ಹಾಂ, ಈ ಜಾಗ ಕರೆಕ್ಟಾಗೈತೆ ನೋಡಪ್ಪ, ಪಿಕ್ಚರ್ ಮಾತ್ರ ಕ್ಲಿಯರ್ ಆಗಿ ಕಾಣ್ತತಿ. ನಡಿಯಲ್ಲಿ ಊಟಕ್ಕೆ ನಡಿ, ನಂಗೆ ಹೊಟ್ಟೆ ಭಾಳ ಹಸ್ತತ್ ನಡಿ. ಏಕ ಇವತ್ತು ಯಾಕೆ ಇಷ್ಟೊಂದು ಸಿಟ್ಟಿಗೆದ್ದಿ? ನೋಡು, ನೀ ಸಿಟ್ಟಿಗೆದ್ರೂ ನಿನಗಲ್ಲ ಕೆಂಪು ಕೆಂಪಾಗ ಹತ್ತಿ ಹಣ್ಣಾಗ್ಯವು. ಪಾರಿ, ಹೂ ಕಟ್ಟಿದೆಲ್ಲ ಮುಂಜಾನೆ, ಅವ್ನ ಇಟ್ಕೋಬೇಕಿಲ್ಲ ಈ ಸಂಜೆ ಮುಂದೆ. ನಮ್ಮವ ಭಾರಿ ರಸಿಕದನ್ ನೋಡ್ರಿ.
ನಿಮ್ಮ ಮಕ್ಕಕ್ಕಷ್ಟು ಮಲ್ಲಿಗೆಯೂ ಬೇರೆ ಕೇಡ.
ಪಾರಿ, ಒಂದು ಡುಯೆಟ್ ಹಾಡೋಣ. ಪಾರಿ ಹೋಗೋಣ, ಪ್ರೀತಿ ಮಾಡೋಣ.
ಬಿಡ್ರಿ ನನ್ನ ಕೈನ, ಕೈ ಹಿಡ್ಕೊಳಕ್ ಬಂದಾನ. ಹೊಲ್ದಾಗನು ಮಲ್ಲಿ ಕೈ ಹಿಡ್ಕೊಂಡು ಇದನ್ನೇ ಹೇಳ ಬಂದಿ ಹೌದಿಲ್ಲ?
ಯಪ್ಪ, ಇಲ್ಲಲ್ಲಿ ಅಪ್ಪ, ನಾ ಯಾಕೆ ಮಲ್ಲಿ ಕೈ ಹಿಡ್ಕೊಲಿ? ನಿನಗೆ ಯಾರು ಹೇಳಿದ್ರು?
ನನಗ ನಿಮ್ ಕಳ್ಳಾಟ ಗೊತ್ತಿಲ್ಲ ಅಂತ ಮಾಡಿರೇನ? ಆ ಮಲ್ಲಿ ಜೊತೆ ಲಲಲಲ್ಲ ಮಾಡಿ ಬಂದಿರೋದಿಲ್ಲ, ಅದಕ್ಕ ನೀವು ನನಗ ಹೊಲಕ್ಕ ಬರಬೇಡ ಹೊಲಕ್ಕ ಬರಬೇಡ ಅಂತ ಹೇಳಾಕತ್ತ ಒಂದು ತಿಂಗಳಾತು. ಅಲ್ಲಿ ಏನ್ ನಡೆದತ್ತಂತೇಳಿ ಗೊತ್ತ ಇದ್ದಿದ್ದಿಲ್ಲ ನನಗ, ಈಗ ಗೊತ್ತಾತು ನಿಮ್ದು ಕಳ್ಳಾಟ.
ನೀ ಏನು ಹೇಳಾಕತ್ತಿಲ್ಲ ಪಾರಿ, ನಿನ್ನ ಕಿವಿ ಉದ್ದಿದ್ದು ಯಾವ್ದದು ಹುಚ್ಚುಮಂಗ?
ನನಗ ಯಾರು ಯಾಕೆ ಹೇಳಲ್ರಕ್ಕ, ನೀ ಹಿಡ್ಕೊಂಡಿದ್ ಸುಳ್ಳಿಲ್ಲ. ಆಕಿ ಗಲ್ಲ ತಿಕ್ಕಾಕತ್ತಿದ್ದಂತ, ಆಕಿ ಗಂಡ ಬಡದಾಗ ಗಲ್ಲು ಎಟ್ಟು ಉಬ್ಬೈತೆ ನಿಂದು, ಎಷ್ಟು ಸಾಪ್ ಅದಾವ ನಿನ್ ಗಲ್ಲ ಅಂತೇಳಿ ಆಕಿ ಗಲ್ಲ ತಿಕ್ಕಾಕತ್ತಿದ್ದಂತ.
ಯಾರು ಹೇಳಿದ್ರು? ಎಲ್ಲಿ ಗೆಳತ್ಯಾರು ಹೇಳಿದ್ರು ಏನು? ಯಾರು ಅವರಿಬ್ರು ನಿನ್ ಗೆಳತ್ಯಾರ ಅದಾರಲ್ಲ, ಅವ್ರ ನಿನಗೆ ಪಿಟಿಂಗ್ ಇಟ್ಟರೋದಿಲ್ಲ?
ಅವ್ರ ಕೇಳಾಕ ನನ್ಗೇನ್ ಹುಚ್ಚನ, ಅವ್ರೇ ಕೇಳಕ್?
ಮತ್ತಿನ್ಯಾರು ಹೇಳಿರ್ಬೇಕು? ಎಲ್ಲಿ ಇವ ಅಳಿಯ ಮನೆ ತೊಳಿಯ ಹೊಲಕ್ಕೆ ಬಂದಿದ್ನೇನು? ನಾನು ಆ ಮಲ್ಲಿ ಕೈ ಹಿಡ್ಕೊಂಡಾಗ ಎಲ್ಲಿ ನೋಡ್ಗಿಡೆ ನೀನಿವ?
ಮೊಮ್ಮಕ್ಳು ಕಾಣು ವಯಸ್ಸಾಗಿಂದ ಏನ್ ಹಿಂಸಿ ನೀನ? ಆ ನಿನಗರ ಚಂದ ಅನಸ್ತತೇನ? ಅಳಿಯ ಮಗಳು ಮನೆಯಾಗದಾರ. ಆ
ಪಾರಿ, ನನ್ನ ಮಾತು ಕೇಳ, ನಾ ಅಂಥದ್ದೇನು ಮಾಡಿಲ್ಲ. ಯವ್ವಾ, ನನ್ನ ಕಣ್ಣು ಹೋತಲ್ಲೇ, ಯಾಕ್ಲೇ ಹಿಂಗ್ಯಾಕ ಮಾಡಿದಿ?
ಆಕೆ ಮಲ್ಲಿ ಜೊತೆ ಲಲಲಲ್ಲ ಮಾಡಿ ಬಂದಲ್ಲ, ಅದಕ್ಕ ನಾನ್ ಕೊಟ್ಟಿದ್ದಿದ್ದು ಲುಲು ಲುಲು. ಇನ್ನೊಂದ್ಸತಿ ಕಲ್ಲಿ ಮಲ್ಲಿ ಗುಲ್ಲಿ ಅಂತೇಳಿ ಹೋದೆ ಅಂದ್ರ ನೋಡಿಲೆ, ಈಚೆ ಕಡೆ ಕಣ್ಣು ಗುಡ್ಡಿ ಕಿತ್ತು ಕೈಯಾಗ ಕೊಡ್ತೀನಿ.
ಮಸ್ತ್ ಶಾಟಿತ್ತು ನಮ್ಮ ಅತ್ತಿ, ಭಾರಿ ಅದ ಬಿಡು, ಕಣ್ಣಿಗೆ ಗುದ್ದಿ ಬಿಟ್ಲಲ್ಲ. ಈ ಸಮಾಧಾನ ಆತಪ್ಪ ನನಗೆ, ಹಾಲು ಕುಡ್ದಷ್ಟು ಸಂತೋಷ ಆತು. ಇದೆಲ್ಲ ಮಸಲತ್ತು ಮಾಡಿದ್ದು ನನ್ನ ಅಳಿಯನ ಗೊತ್ತಾತು. ಮಾಡ್ತೀನ್ಲೇ ಅಳಿಯ ನಿನ್ನ, ಒಂದ ಕೈ ನೋಡ್ಕೊಂತೀನಿ ನಿನ್ನ.
ಇನ್ನೊಂದ್ ಎರಡು ಕಡುಬು ಕೊಡ್ಲೇನ?
ಸಾಕ್ಲಿ ಅಪ್ಪ, ಈಗ ಕೊಟ್ಟಿದ್ದ ಉಂಡು ಉಳ್ದತಿ, ಕಣ್ಣು ಉಸೇದಕತ್ತತ್ಲಿ ಪಾರಿ.
ಸಾಕಾ? ಆಯ್ತು ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡೀನಿ, ಊಟ ಮಾಡಿ ಮುಕ್ಕೊಂಡ್ ನೋಡ್ರಿ.